ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ದೊಡ್ಡಗಟ್ಟಿಗನಬ್ಬೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚೀಮಂಡಹಳ್ಳಿ ಗ್ರಾಮದ ಕೆರೆಯನ್ನು 1 ಕೋಟಿ 50 ಲಕ್ಷ ರೂಪಾಯಿಗಳ ಯುನೈಟೆಡ್ ವೇ ಡಾಟ್ ಕಂಪನಿ CSR ಅನುದಾನದಲ್ಲಿ ಅಭಿವೃದ್ಧಿಪಡಿಸುವ ಕಾರ್ಯಕ್ಕೆ ಶಾಸಕ ಶರತ್ ಬಚ್ಚೇಗೌಡ ಚಾಲನೆ ನೀಡಿದರು.
ಒಂದು ಕಂಪ್ಲೀಟ್ ಆಗಿ ಲೆವೆಲಿಂಗ್ ಮಾಡಿಬಿಟ್ಟು ಆಮೇಲೆ ಸುತ್ತು ಒಂದು ವಾಕಿಂಗ್ ಟ್ರ್ಯಾಕ್ ತರ ಮಾಡ್ತೀವಿ, ಬಂಡ್ ತರ ಮಾಡಿ ವಾಕಿಂಗ್ ಟ್ರ್ಯಾಕ್ ಮಾಡ್ತೀವಿ. ಸರಿ ಮಾಡಿ ಕೆಳಗಡೆ ಗಣಗಲು ಕೆರೆಗೆ ಹೋಗೋಕ್ಕೆ ಒಂದು ಇದು ಮಾಡೋದು. ಸೊ ಪ್ರಾಜೆಕ್ಟ್ ಬಂದ್ಬಿಟ್ಟು 2 ವರ್ಷ ಸರ್.
ಈಗಾಗಲೇ ಗಣಗಲ ಕೆರೆ, ಗುಟ್ಟಳ್ಳಿ ಕೆರೆ ಮಾಡಿದ್ದಾರೆ.
ಗುಟ್ಟಳ್ಳಿ ಕೆರೆ ಇವರೇ ಮಾಡಿದಾರಾ?
ಇವರೇ ಮಾಡಿದ್ದಾರೆ ಗಣಗಲ ಕೆರೆ.
ಇದೇ ಗ್ರಾಮದ ಕೆರೆಗೆ ಕೆಸಿ ವ್ಯಾಲಿ ನೀರು ತುಂಬಿಸುವ ಯೋಜನೆ ಉದ್ಘಾಟನೆ, ಸ್ಮಶಾನದ ಕಾಂಪೌಂಡ್ ನಿರ್ಮಾಣ, ಕಣ್ಣೂರುಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಸಭಾಂಗಣ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಚಾಲನೆ ಹಾಗೂ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆ ನೆರವೇರಿಸಿದರು. ಕಣ್ಣೂರುಹಳ್ಳಿ ಗ್ರಾಮದಲ್ಲಿ ಆಯೋಜಿಸಿದ್ದ ಸಾರ್ವಜನಿಕ ಸಭೆಯಲ್ಲಿ ಶಾಸಕ ಶರತ್ ಬಚ್ಚೇಗೌಡರ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ 150ಕ್ಕೂ ಹೆಚ್ಚು ಮಂದಿ ಬಿಜೆಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಇನ್ನು ಸೇರ್ಪಡೆಗೊಂಡ ಪ್ರತಿಯೊಬ್ಬರಿಗೂ ಸ್ವತಃ ಶಾಸಕ ಶರತ್ ಬಚ್ಚೇಗೌಡರು ಕಾಂಗ್ರೆಸ್ ಪಕ್ಷದ ಶಾಲು ಹೊದಿಸಿ ಸ್ವಾಗತಿಸಿದರು.
ಮಾಸ್ಟ್ರು ರೆಡಿ ಅಣ್ಣ, ರೆಡಿ. ಮಾಳಿಗಪ್ಪನವರು, ಮಧು, ಕರಿಯಪ್ಪನ ಮೊಮ್ಮಗ ಮಧು, ಸುಬ್ಬಣ್ಣ.
ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಶರತ್ ಬಚ್ಚೇಗೌಡರು, ತಾಲೂಕಿನಲ್ಲಿ ಶಾಂತಿ ಮತ್ತು ಸಾಮರಸ್ಯ ನೆಲೆಗೊಳಿಸುವ ನಿಟ್ಟಿನಲ್ಲಿ ವ್ಯಾಜ್ಯ ಗಲಭೆಗಳಿಲ್ಲದ ಹೊಸಕೋಟೆ ನಿರ್ಮಾಣ ಮಾಡುವ ಮೂಲಕ ರಾಜ್ಯ ಸರ್ಕಾರ ನೀಡಿರುವ 5 ಗ್ಯಾರಂಟಿಗಳೊಂದಿಗೆ ದ್ವೇಷಮುಕ್ತ ಹೊಸಕೋಟೆ ಎಂಬ 6ನೇ ಗ್ಯಾರಂಟಿಯನ್ನು ತಾಲೂಕಿನ ಜನತೆಗೆ ನಾವು ನೀಡಿದ್ದೇವೆ ಎಂದು ತಿಳಿಸಿದರು.
ಎಲ್ಲಕ್ಕಿಂತ ಸಂತೋಷ ಏನಂತಂದ್ರೆ, ಸನ್ಮಾನ್ಯ ಸಿದ್ದರಾಮಣ್ಣವರು 5 ಗ್ಯಾರಂಟಿಗಳನ್ನ ಕೊಟ್ಟರು, 5 ಭಾಗ್ಯಗಳನ್ನ ಕೊಟ್ಟರು. 6ನೇ ಗ್ಯಾರಂಟಿ, 6ನೇ ಭಾಗ್ಯನ ನಾವು ಹೊಸಕೋಟೆ ತಾಲೂಕಿಗೆ ಹೇಳಿದ್ವಿ. ಯಾವುದೇ ಗಲಾಟೆಗಳಿಲ್ಲ, ಯಾವುದೇ FIRಗಳಿಲ್ಲ, ಯಾವುದೇ ವ್ಯಾಜ್ಯಗಳಿಲ್ಲ, ಅಣ್ಣ ತಮ್ಮಂದ್ರ ಮೊದಲೇ ಜಗಳ ಇಲ್ಲ, FIR ಮುಕ್ತವಾದಂತ ಹೊಸಕೋಟೆ ಮಾಡ್ತೀವಿ, ದ್ವೇಷ ಮುಕ್ತವಾದಂತ ಹೊಸಕೋಟೆ ಮಾಡ್ತೀವಿ, ವ್ಯಾಜ್ಯಗಳು ಮುಕ್ತವಾದಂತ ಹೊಸಕೋಟೆ ಮಾಡ್ತೀವಿ ಅಂತೇಳಿ 6ನೇ ಭರವಸೆನ ನಾವು ಕೊಟ್ಟಿದ್ದೀವಿ. ಆ 6ನೇ ಭರವಸೆನ ಈಡೇರಿಸಂತ ಒಂದು ನಿಟ್ಟಿನಲ್ಲಿ ಗ್ರಾಮಗಳಲ್ಲಿರ್ತಕ್ಕಂಥ ನಾವೆಲ್ಲರೂ ಕೂಡ ಜಾತಿ, ಮತ, ಭೇದ ಭಾವ, ಧರ್ಮ ಇವನ್ನ ಮರೆತು ಅಣ್ಣ ತಮ್ಮಂದ್ರಂಗೆ ಒಗ್ಗಟ್ಟಾಗಿ ಗ್ರಾಮಗಳನ್ನ ನಾವು ಮುಂದುವರ್ಸ್ಕೊಂತ ಹೋಗ್ಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಇವತ್ತು ಕನ್ನೂರಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲಾ ಕುಟುಂಬದವರು ಒಗ್ಗಟ್ಟಾಗಿ ಒಂದೇ ವೇದಿಕೆ ಮೇಲೆ ಕಾಂಗ್ರೆಸ್ ಪಕ್ಷನ ಸೇರ್ಪಡೆ ಆಗಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ.
ಎಲ್ಲರೂ ಕೂಡ ಒಗ್ಗಟ್ಟಾಗಿ ಬಂದು ಗ್ರಾಮಗಳ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಚೀಮಂಡಹಳ್ಳಿ ಗ್ರಾಮದಲ್ಲಿ ಹಿಂದೆಗಡೆ ವೆಂಗಯ್ಯನ ಏತ ನೀರಾವರಿ ಯೋಜನೆ ಮಾಡಿದಂತ ಸಂದರ್ಭದಲ್ಲಿ 3 ಕೆರೆಗಳ ಕೈ ಬಿಟ್ಟಿದ್ರು. ಚೀಮಂಡಹಳ್ಳಿ ಕೆರೆ, ಪೆತ್ನಹಳ್ಳಿ ಕೆರೆ, ಗಣಗಲ್ ಕೆರೆ, 3 ಕೆರೆಗಳಿಗೆ ನೀರರ್ಸಂತ ಯೋಜನೆ ಇರಲಿಲ್ಲ. ಚೀಮಂಡಹಳ್ಳಿ ಗ್ರಾಮಸ್ಥರೆಲ್ಲರೂ ಬಂದು ಮನವಿ ಮಾಡಿಕೊಂಡು ನಮ್ ಕೆರೆಗೆ ನೀರ್ ಹರಿಸಿದ್ರೆ, ಇಲ್ಲಿ ಅರಳೂರ್ವರೆಗೂ ನೀರ್ ತಂದಿದ್ದೀರಾ, ನಮ್ ಕೆರೆಗೆ ನೀರ್ ಹರಿಸಿದ್ರೆ ಇನ್ನೂ 3 ಕೆರೆಗಳಿಗೆ ನೀರ್ ತುಂಬಿಸ್ಬೋದು, ಅಂತರ್ಜಲ ವೃದ್ಧಿ ಆಗ್ತದೆ, ಹೊಸಕೋಟೆ ನಗರ ಬೆಳ್ಕೊಂಡು ನಮ್ ಗ್ರಾಮಗಳ ಕಡೆ ಬರ್ತಾವೆ, ಅನುಕೂಲ ಆಗ್ತದೆ ಅಂತ ಮನವಿ ಮಾಡಿದಾಗ ಸಣ್ಣ ನೀರಾವರಿ ಸಚಿವರಲ್ಲಿ ನಾವು ಮನವಿ ಮಾಡ್ತಾ ಇದ್ದಂಗೆನೆ 1 ಕೋಟಿ ರೂಪಾಯಿಗಳ ಅನುದಾನನ ಬಿಡುಗಡೆ ಮಾಡಿಕೊಟ್ಟು ಚೀಮಂಡಳ್ಳಿ ಕೆರೆಗೆ ನೀರರ್ಸಂತ ಕೆಲಸನ ನಮ್ಮ ಸಣ್ಣ ನೀರಾವರಿ ಸಚಿವರಾದ ಬೋಸರಾಜ್ ಸಾಹೇಬರು ಮಾಡಿದ್ರೆ ಅವ್ರಿಗೆ ಈ ವೇದಿಕೆ ಮುಖಾಂತರವಾಗಿ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಚೀಮಂಡಳ್ಳಿ ಗ್ರಾಮದಲ್ಲಿ ಸಿಸಿ ರಸ್ತೆ ಚರಂಡಿ ಕಾಮಗಾರಿಗಳಾಗಿರ್ಬೋದು, ಗ್ರಾಮಕ್ಕೆ ಸ್ವತಂತ್ರ ಬಂದಾಗಿಂದಾನೂ ಕೂಡ ಒಂದು ಸ್ಮಶಾನದ ಕೊರತೆ ಇತ್ತು. ಎಲ್ಲರೂ ಕೂಡ ಸಾವುಗಳಾದಾಗ ಕಾರ್ಯಗಳು ಮಾಡ್ಕೊಳ್ಳೋಕೆ ಜಾಗ ಇಲ್ಲದೆ ರಸ್ತೆ ಬದಿಗಳಲ್ಲಿ, ತೋಟಗಳಲ್ಲಿ ಅಲ್ಲಿ ಇಲ್ಲಿ ಉಣ್ಕೋತಾ ಇದ್ದಂತ ಕಾರ್ಯನ ನೋಡಿ ಗ್ರಾಮಸ್ಥರು ಮನವಿ ಮಾಡಿದಾಗ ಚೀಮಂಡಳ್ಳಿ ಗ್ರಾಮದಲ್ಲಿ ಸುಮಾರು 2 ಎಕರೆ ಪ್ರದೇಶದಲ್ಲಿ ಗ್ರಾಮಕ್ಕೆ ಒಂದು ಹೊಸದಾದಂತ ಸ್ಮಶಾನ ನಿರ್ಮಾಣ ಕಾಮಗಾರಿ ಮತ್ತೆ ಯುನೈಟೆಡ್ ವೇ ಅಂತೇಳಿ NGO ಕಡೆಯಿಂದ ಸುಮಾರು 1 ಕೋಟಿ 30 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಕೆರೆ ಅಭಿವೃದ್ಧಿ ಕಾಮಗಾರಿ ಮತ್ತೆ ಕೆರೆ ಸುತ್ತು ಪಾರ್ಕು, ವಾಕಿಂಗ್ ಟ್ರ್ಯಾಕು, ಹೂಳೆತ್ತಂಥದ್ದು, ಪಿಚಿಂಗ್ ಮಾಡೋದು, ಕೋಡಿ ಇವೆಲ್ಲವನ್ನು ಮಾಡಿ 1 ಕೋಟಿ 30 ಲಕ್ಷ ರೂಪಾಯಿಯಲ್ಲಿ ಚೀಮಂಡಳ್ಳಿಯಲ್ಲಿ ಚಿಕ್ಕ ಕೆರೆ ಅಭಿವೃದ್ಧಿ ಕಾಮಗಾರಿ ಮಾಡಿಕೊಂಡು ಇವತ್ತು ವಿಶೇಷವಾಗಿ ಕಣ್ಣೂರಹಳ್ಳಿ ಗ್ರಾಮದಲ್ಲಿ ನಮ್ಮ SCP ಅಡಿಯಲ್ಲಾಗಿರ್ಬೋದು, ಮುಖ್ಯಮಂತ್ರಿಗಳ ವಿಶೇಷ ಅನುದಾನದ ಅಡಿಯಲ್ಲಾಗಿರ್ಬೋದು, ಸುಮಾರು 40 ಲಕ್ಷ ರೂಪಾಯಿಗಳ ಸಿಸಿ ರಸ್ತೆಗಳ ಕಾಮಗಾರಿಗೆ ನಾವು ಇವತ್ತು ಲೋಕಾರ್ಪಣೆ ಕಾರ್ಯಕ್ರಮನ ಮಾಡಿ ವಿಶೇಷವಾಗಿ ನೂತನವಾಗಿ ನಮ್ಮ ಬಮೂಲ್ಗೆ ನಿರ್ದೇಶಕರಾಗಿ ಆಯ್ಕೆ ಆಗಿರ್ತಕ್ಕಂಥ ಸತೀಶ್ ಅಣ್ಣವರು ಈ ಗ್ರಾಮಕ್ಕೆ ಏನಾದ್ರೂ ಒಂದು ಶಾಶ್ವತವಾದಂತಹ ಕೊಡುಗೆ ಕೊಡಬೇಕು ಅಂತೇಳಿ ಏನು ಡೈರಿ ಕಟ್ಟಡ ಇದೆ, ಡೈರಿ ಕಟ್ಟಡಕ್ಕೆ ಮೊದಲನೇ ಮಾಡಿನ ಮಾಡಿಕೊಟ್ಟು ಅಲ್ಲಿ ಸಭೆ ಸೇರಂತ ವ್ಯವಸ್ಥೆಗಳನ್ನ ಮತ್ತೆ ಕಚೇರಿಗಳು ನಡೆಸಕ್ಕೆ ಗುದ್ಲಿ ಪೂಜೆನ ಮಾಡಿ ಗ್ರಾಮದಲ್ಲಿ ಎಲ್ಲರಿಗೂ ಅನುಕೂಲ ಆಗ್ಲಿ ಅಂತೇಳಿ ಸುಮಾರು ಒಂದು 5 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕನ ಕೂಡ ಇವತ್ತು ಲೋಕಾರ್ಪಣೆ ಮಾಡಿ ನಮ್ಮದ ಗ್ರಾಮದ ಎಲ್ಲಾ ಮುಖಂಡರುಗಳು ಸೇರ್ಕೊಂಡು 400 ವಾಟರ್ ಕ್ಯಾನ್ಗಳನ್ನ ತರಿಸಿ ಪ್ರತಿಯೊಂದು ಮನೆಗೂ ಕೂಡ ಶುದ್ಧ ಕುಡಿಯುವ ನೀರಿನ ಒಂದು ಕ್ಯಾನ್ ನ ಕೂಡ ವಿತರಣೆ ಮಾಡ್ತಾ ಇದ್ದಾರೆ. ಅದರಿಂದ ಗ್ರಾಮಸ್ಥರಿಗೆ ಮತ್ತೆ ಸತೀಶ್ ಅಣ್ಣವ್ರಿಗೆ ಎಲ್ಲರಿಗೂ ಕೂಡ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಅಭಿನಂದನೆಯನ್ನ ನಾವು ಈ ಸಂದರ್ಭದಲ್ಲಿ ಸಲ್ಲಿಸಬೇಕಾಗ್ತದೆ.